ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ 194ನೇ ಜನ್ಮದಿನಾಚರಣೆ. ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ 194ನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದ ಕಡೆ ಗಮನಹರಿಸಿ ಉನ್ನತ ಹುದ್ದೆಗೆ ಸೇರಿಕೊಳ್ಳುವ ಗುರಿ ಹೊಂದಿರಬೇಕು ಎಂದು ಹೇಳಿದರು.
ಈ 3ನೇ ತಾರೀಕು ನಮ್ಮ ರಾಷ್ಟ್ರಕ್ಕೆ ಅಥವಾ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಬೇಕು ಅಂತ ಒಂದು ಕ್ರಾಂತಿಕಾರಿಕ ತೀರ್ಮಾನಗಳನ್ನ 1800ರಲ್ಲೇ ಅವರು ತೀರ್ಮಾನ ತಕೊಂಡ್ರು ಅಂತಂದ್ರೆ ಯೋಚನೆ ಮಾಡಿ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗಂಗಿರ್ಲಿಲ್ಲ. ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧಾರಾವಾಹಿ ಬಂತು, ಮಹಾನಾಯಕ ಧಾರಾವಾಹಿ ಬಂತು, ತಾವೆಲ್ಲ ನೋಡಿದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗಂಗಿಲ್ಲ. ಅದರಲ್ಲೂ ಕೆಳಜಾತಿಯ ಗಂಡು ಮಕ್ಕಳಾದ್ರೂ ಕೂಡ ಶಾಲೆ ಒಳಗಡೆ ಎಲ್ಲರಂತೆ ಕೂತು ಕಲಿಯಂಗಿರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಪತಿ ಜ್ಯೋತಿ ಬಾಪುಲೆ ಅವರು ತನ್ನ ಪತ್ನಿ ಧರ್ಮಪತ್ನಿಗೆ ಸ್ವತಃ ಶಿಕ್ಷಣ ಕೊಡಿಸಿ, ಮೆಟ್ರಿಕ್ಯುಲೇಷನ್ ಪಾಸ್ ಮಾಡಿಸಿ, TCH pass ಮಾಡಿಸಿ, ನೋಡಿ ಯೋಚನೆ ಮಾಡಿ, ಸಾಧ್ಯನಾ ಅಂತ ಯೋಚನೆ ಮಾಡಿ, ಅವ್ರನ್ನ ಟೀಚರ್ ಆಗಿ ಕೆಲಸ ಮಾಡಲಿಕ್ಕೆ ಅರ್ಹರನ್ನಾಗಿ ಮಾಡಿ ಹೆಣ್ಣು ಮಕ್ಕಳಿಗಾಗಿನೇ ಶಾಲೆಗಳನ್ನು ತೆರೆದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ತಾಲೂಕು ಸಂಚಾಲಕರಾದ ಗೀತಾ ಅವರು ಮಾತನಾಡಿ, ನಾವು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಹರಿಸಿ ತಮ್ಮ ಭವಿಷ್ಯದ ದಾರಿಗೆ ತಾವೇ ಬುನಾದಿ ಹಾಕಿಕೊಳ್ಳಬೇಕು ಎಂದು ಹೇಳಿದರು.
ನಂತರ ಅವರು ತುಂಬಾ ಮಾತುಗಾರ್ತಿ, ಗಡಸು ಹೆಂಗಸು, ಮತ್ತೆ ತುಂಬಾ ಒರಟು ಅಲ್ವಾ?
ಮಾತಿಗೆ ಫುಲ್ ಸ್ಟಾಪೇ ಇಲ್ಲ, ಮಾತಿನ ಮಲ್ಲಿ ಅಂತಾನೆ ಅವಳಿಗೆ ಕರಿಬೋದು. ಆದ್ರೆ ಅವಳು ಏನ್ ಹೇಳಿದ್ಲು ಹೇಳಿ, ನಮ್ಮ ಮನೇಲಿ 3 ಜನ ಹೆಣ್ಮಕ್ಳು, ನಮ್ಮ ತಂದೆ ಯಾವಾಗ್ಲೂ 3 ಜನ ಹೆಣ್ಮಕ್ಳು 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 ಅಂತ ತಿರಸ್ಕಾರವಾಗಿ ಮಾತಾಡ್ತಾ ಇದ್ರು. ಸೊ ಹಾಗಾಗಿ ನಾನು ರೆಬೆಲ್ ಆಗ್ಬಿಟ್ಟೆ. ನಾನು ಈ ಸಮಾಜಕ್ಕೆ ವಿರೋಧವಾಗಿ ಮಾತಾಡಬೇಕು, ಈ ಸಮಾಜ ಏನು ಹೆಣ್ಣು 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 ಅಂತ ಹೀಗಳಿರುತ್ತೆ, ಅದನ್ನ ಅಲ್ಲ ಅನ್ನೋ ರೀತಿಯಲ್ಲಿ ಮಾಡಬೇಕು ಅಂತ ರೆಬೆಲ್ ಆಗ್ಲಿಕ್ಕೆ ಸಾಧ್ಯತೆ ಆಯ್ತು ಅಂತ ಹೇಳಿ, ಹೌದಲ್ವಾ? ಆಮೇಲೆ ಅದರೊಳಗೆ ಇನ್ನೊಬ್ರು ಕಣ್ಣೀರ್ ಹಾಕಿದ್ರು, ಅವರು 3 ಜನ ಹೆಣ್ಮಕ್ಳಿದ್ರು. ಸೊ ಈಗಿನ ಸಮಾಜದಲ್ಲಿನೇ ಈಗ ಎಷ್ಟೆಲ್ಲ ಸ್ಥಾನಮಾನಗಳನ್ನ ನಾವು ಸಮಾಜದಲ್ಲಿ ಹೊಂದಿದ್ದೀವಿ, ಆದ್ರೂ ಕೂಡ ಈಗ ಹೆಣ್ಮಕ್ಳು ಅಂದ ಕೂಡಲೇ ಗಾಬರಿ ಆಗುವಂಥದ್ದು, ಬೇಜಾರಾಗುವಂಥದ್ದು. ಸೊ ಆ್ಯಕ್ಚುಲಾಗೆ ಸತ್ರ ಮಣ್ಣು ಮಾಡೋಕ್ಕೆ ಯಾರೂ ಇಲ್ಲ, ಗಂಡ್ಮಕ್ಳು ಯಾರೂ ಇಲ್ಲ, ನಮಗೆ ಏನು ಮೋಕ್ಷ ಸಿಕ್ಕಲ್ಲ ಅನ್ನುವಂಥ ಮೂಢನಂಬಿಕೆಗಳು ಇವತ್ತಿನ ಸಮಾಜದಲ್ಲೂ ಇದೆ ಅಂತ ಹೇಳಿದ್ರೆ, ನಮ್ಮ ಸಮಾಜ ಆಗ ಅತಿ ಮುಖ್ಯವಾಗಿ ಸಾವಿತ್ರಿಬಾಯಿ ಫುಲೆ ಅವರಿದ್ದಾಗ ಆ್ಯಕ್ಚುಲಾಗಿ ಹೆಂಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು, ಅವ್ರು ಹೆಂಗೆ ಹೋರಾಟದ ಮನೋಭಾವನೆಗಳನ್ನು ಹೊಂದಿದ್ರು ಅನ್ನೋದು.
ಈ ಸಂದರ್ಭದಲ್ಲಿ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಭಾರತಿ, ಕಬ್ಬಿಗೆರೆ ಮೋಹನ್, ವಕೀಲರಾದ ಪರಮೇಶ್, ಹಿರಿಯ ಮುಖಂಡರಾದ ಗಂಗಾಧರ್, ಹರೀಶ್ ಹಾಗೂ ಕಾಲೇಜು ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.